ಎಲ್ಲರಿಗೂ ನಮಸ್ತೆ, Day by Day Kannada ಚಾನಲ್ಗೆ ಸ್ವಾಗತ. ಸರ್ವ ಕಷ್ಟಗಳ ನಿವಾರಣೆಗಾಗಿ ಸಂಕಷ್ಟಹರ ಚತುರ್ಥಿಯ ದಿನದಂದು ಉಪವಾಸವಿದ್ದು ಗಣೇಶನ ಪೂಜೆಯನ್ನು ಮಾಡಲಾಗುತ್ತದೆ. ಅಂದರೆ ಸಂಕಷ್ಟಿ ವ್ರತವನ್ನು ಆಚರಣೆಯನ್ನು ಮಾಡುತ್ತಾರೆ. ಸಂಕಷ್ಟಹರ ಚತುರ್ಥಿಯ ದಿನದಂದು ಗಣೇಶನ ಪೂಜೆಯನ್ನು ವಿಧಿವಿಧಾನಗಳ ಮೂಲಕ ಮಾಡುವುದರಿಂದ ನಮ್ಮ ಜೀವನದಲ್ಲಿ ಬರುವ ಎಲ್ಲ ಅಡೆತಡೆಗಳು ಜೊತೆಗೆ ವಿಘ್ನಗಳನ್ನು ಕೂಡ ಆ ಗಣೇಶನು ನಿವಾರಣೆ ಮಾಡುತ್ತಾನೆ ಅನ್ನುವ ನಂಬಿಕೆ. ಗಣೇಶನನ್ನು ವಿಘ್ನ ನಿವಾರಕ ಅಂತಲೇ ಕರೆಯಲಾಗುತ್ತದೆ. ಈ ಬಾರಿ ಎರಡು ಸಾವಿರದ ಇಪ್ಪತ್ತೈದು ಜುಲೈ ತಿಂಗಳಲ್ಲಿ ಯಾವ ದಿನ ಸಂಕಷ್ಟಹರ ಚತುರ್ಥಿಯ ವ್ರತವನ್ನು ಆಚರಣೆ ಮಾಡಬೇಕು, ಸಂಕಷ್ಟಿಯ ತಿಥಿಯು ಯಾವಾಗ ಪ್ರಾರಂಭವಾಗಿ ಯಾವಾಗ ಅಂತ್ಯವಾಗುತ್ತೆ, ಪೂಜಾ ಸಮಯವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಜೊತೆಗೆ ಸಂಕಷ್ಟಿಯ ದಿನದಂದು ಪೂಜೆ ಮಾಡುವ ಸಮಯದಲ್ಲಿ ಬಿಳಿ ಎಳ್ಳಿನಿಂದ ಈ ಕೆಲಸವನ್ನು ಮಾಡಿದರೆ ವರ್ಷ ಪೂರ್ತಿ ಅದೃಷ್ಟ ಅನ್ನೋದು ಪ್ರಾಪ್ತಿಯಾಗುತ್ತದೆ. ಜೊತೆಗೆ ನಮಗೆ ಹಾಗೂ ನಮ್ಮ ಮನೆಗೆ ಇರುವಂಥ ದೋಷಗಳು ಕಳೆಯುತ್ತವೆ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಯಿತು ಅಂತ ಅನಿಸಿದ್ರೆ please like, comment and subscribe ಮಾಡ್ಕೊಳ್ಳಿ. ಇನ್ನು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಜುಲೈ ತಿಂಗಳಿನಲ್ಲಿ ಸಂಕಷ್ಟಹರ ಚತುರ್ಥಿಯನ್ನು ಗಜಾನನ ಸಂಕಷ್ಟಹರ ಚತುರ್ಥಿ ಎಂದು ಕರೆಯಲಾಗುತ್ತದೆ. ಸಂಕಷ್ಟಿಯ ತಿಥಿಯು ಪ್ರಾರಂಭವಾಗುವಂಥದ್ದು ಜುಲೈ ಹದಿನಾಲ್ಕನೇ ತಾರೀಕು ಸೋಮವಾರದಂದು ಬೆಳಗಿನ ಜಾವ ಒಂದು ಗಂಟೆ ಎರಡು ನಿಮಿಷಕ್ಕೆ ಪ್ರಾರಂಭವಾಗುತ್ತದೆ. ನೋಡಿ, ಭಾನುವಾರ ರಾತ್ರಿ ಹನ್ನೆರಡು ಗಂಟೆಯ ನಂತರದ ದಿನವನ್ನು ಸೋಮವಾರ ಎಂದು ಕರೆಯಲಾಗುತ್ತದೆ. ಹಾಗಾಗಿ ಜುಲೈ ಹದಿನಾಲ್ಕನೇ ತಾರೀಕು ಸೋಮವಾರದಂದು ಬೆಳಗಿನ ಜಾವ ಒಂದು ಗಂಟೆ ಎರಡು ನಿಮಿಷಕ್ಕೆ ಸಂಕಷ್ಟಿಯ ತಿಥಿಯು ಪ್ರಾರಂಭವಾದರೆ ಜುಲೈ ಹದಿನಾಲ್ಕರಂದು ರಾತ್ರಿ ಹನ್ನೊಂದು ಗಂಟೆ ಐವತ್ತೊಂಬತ್ತು ನಿಮಿಷಕ್ಕೆ ಮುಕ್ತಾಯವಾಗುತ್ತದೆ. ಸೊ ನಮ್ಮ ನಾವು ಜುಲೈ ಹದಿನಾಲ್ಕನೇ ತಾರೀಕಿನಂದೇ ಸೋಮವಾರದಂದೇ ಸಂಕಷ್ಟಹರ ಚತುರ್ಥಿಯ ವ್ರತವನ್ನು ಆಚರಣೆಯನ್ನು ಮಾಡಬೇಕಾಗಿರೋದು. ಇನ್ನು ಸಂಕಷ್ಟಿಯ ದಿನದಂದು ಬೆಳಿಗ್ಗೆ ಬೇಗನೆ ಎದ್ದು ಸ್ನಾನವನ್ನು ಮಾಡಿ ಮಡಿ ಬಟ್ಟೆಯನ್ನು ಧರಿಸಿ ಪೂಜಾ ಸ್ಥಳವನ್ನು ಸ್ವಚ್ಛ ಮಾಡಿಕೊಂಡು ಅಲ್ಲಿ ನಿಮ್ಮ ಹತ್ತಿರ ಗಣೇಶನ ವಿಗ್ರಹ ಅಥವಾ ಗಣೇಶನ ಫೋಟೋ ಇದ್ದರೆ ಇಟ್ಟು ಪೂಜೆಯನ್ನು ಮಾಡಬೇಕು. ಫೋಟೋ ಅಥವಾ ವಿಗ್ರಹ ಎರಡೂ ಇಲ್ಲ ಅನ್ನುವವರು ಹಸುವಿನ ಸಗಣಿಯಿಂದ ಇಲ್ಲ ಅಂದರೆ ಅರಿಶಿಣದಿಂದ ಗಣಪತಿಯನ್ನು ಮಾಡಿಟ್ಟು ಕೂಡ ಪೂಜೆಯನ್ನು ಮಾಡಬೇಕು. ಇನ್ನು ಗಣಪತಿಯ ವಿಗ್ರಹ ಇರುವಂಥವರು ಸಂಕಷ್ಟಹರ ಚತುರ್ಥಿಯ ದಿನದಂದು ಆ ವಿಗ್ರಹಕ್ಕೆ ತಪ್ಪದೆ ಅಭಿಷೇಕವನ್ನು ಮಾಡಿ ಪೂಜೆಯನ್ನು ನೆರವೇರಿಸಿ. ಹಾಗೆಯೇ ಗಣಪತಿಯ ಪೂಜೆಯಲ್ಲಿ ತುಂಬಾ ಶ್ರೇಷ್ಠವಾದ ಹೂವು ಅಂದರೆ ಗರಿಕೆ. ಯಾವ ಹೂವನ್ನು ಅರ್ಪಿಸಲಿದ್ದರೂ ಪರವಾಗಿಲ್ಲ, ಆದರೆ ಗರಿಕೆಯನ್ನು ತಪ್ಪದೆ ಸಂಕಷ್ಟಿಯ ದಿನದಂದು ಅರ್ಪಿಸಬೇಕು. ಇಪ್ಪತ್ತೊಂದು ಗರಿಕೆ ಇಲ್ಲ ನೂರ ಎಂಟು ಗರಿಕೆ ಇಲ್ಲ ಅಂದರೆ ಹನ್ನೊಂದು ಗರಿಕೆಯನ್ನು ಒಂದು ದಾರದಲ್ಲಿ ಕಟ್ಟಿ ಗಣಪತಿಗೆ ಅರ್ಪಿಸಬೇಕು. ಗರಿಕೆಯೇ ಗಣಪತಿ ಪೂಜೆಗೆ ತುಂಬಾ ಶ್ರೇಷ್ಠವಾದದ್ದು. ಇನ್ನು ಗರಿಕೆಯನ್ನು ಅರ್ಪಿಸಿ ಅಲಂಕಾರವನ್ನು ಮಾಡಿ ತುಪ್ಪದ ದೀಪಗಳನ್ನು ಹಚ್ಚಿ ಜೊತೆಗೆ ನೈವೇದ್ಯವನ್ನು ಅರ್ಪಿಸಬೇಕು. ಸಿಹಿ ಮೋದಕ ಆಗಿರ್ಬೋದು, ಯಾವುದಾದ್ರೂ ಒಂದು ನೈವೇದ್ಯವನ್ನು, ಯಾವ ನೈವೇದ್ಯ ಇಲ್ಲ ಅಂದ್ರೂ ಕೂಡ ಒಂದು ಲೋಟ ಹಾಲನ್ನಾದರೂ ನೀವು ನೈವೇದ್ಯವಾಗಿ ಅರ್ಪಿಸಿ ವಿಧಿವಿಧಾನಗಳ ಮೂಲಕ ಧೂಪವನ್ನು ಮಾಡಿ ಪೂಜೆಯನ್ನು ಮಾಡಿ ಮಂಗಳಾರತಿಯನ್ನು ಮಾಡಿ.
ಸಂಕಷ್ಟಹರ ಚತುರ್ಥಿಯ ದಿನದಂದು ವ್ರತವನ್ನು ಕೈಗೊಳ್ಳುವುದಾದರೆ ನೀವು ಉಪವಾಸವಿರಬೇಕು. ಬೆಳಗ್ಗೆನೇ ಸಂಕಲ್ಪವನ್ನು ಮಾಡಿಕೊಂಡಿರಬೇಕು. ಈ ರೀತಿಯಾಗಿ ದಿನಪೂರ್ತಿ ನಾನು ಉಪವಾಸವಿರುತ್ತೀನಿ, ನನ್ನ ಈ ಸಂಕಷ್ಟಗಳು ಪರಿಹಾರವಾಗಲಿ ಎಂದು ಕೇಳಿಕೊಂಡು ಸಂಕಲ್ಪವನ್ನು ಮಾಡಿಕೊಂಡು ಉಪವಾಸದ ವ್ರತವನ್ನು ಕೂಡ ಆಚರಣೆಯನ್ನು ಮಾಡುತ್ತಾರೆ. ಉಪವಾಸ ಎಂದರೆ ಬೆಳಗ್ಗೆಯಿಂದ ಸಂಕಷ್ಟಿಯ ದಿನದಂದು ಬೆಳಗ್ಗೆಯಿಂದ ರಾತ್ರಿಯ ತನಕ ಏನೂ ತಿನ್ನದೆ ಉಪವಾಸವಿರಬೇಕು. ಹಾಲು ಮತ್ತು ಹಣ್ಣನ್ನು ಸ್ವೀಕಾರ ಮಾಡಬಹುದು. ಇನ್ನು ರಾತ್ರಿ ಸಮಯದಲ್ಲಿ ಚಂದ್ರನ ದರ್ಶನವನ್ನು ಮಾಡಿದ ನಂತರ ನೀವು ಉಪವಾಸವನ್ನು ಬಿಟ್ಟು ಮತ್ತೊಮ್ಮೆ ಗಣಪತಿಗೆ ಪೂಜೆಯನ್ನು ಸಲ್ಲಿಸಿ ಊಟವನ್ನು ಮಾಡಬೇಕು. ಇನ್ನು ಮೋಡ ಏನಾದರೂ ಆಗ್ ಆಗಿದ್ದರೆ ಅಂದರೆ ಮಳೆ ಬರುವ ಸಾಧ್ಯತೆ ಇರುವ ಸಮಯದಲ್ಲಿ ಚಂದ್ರನ ದರ್ಶನ ಆಗೋದಿಲ್ಲ. ಅಂತಹ ಸಮಯದಲ್ಲಿ ಒಂದು ತಟ್ಟೆಯಲ್ಲಿ ಅಕ್ಕಿಯನ್ನು ಹರಡಿ ಆ ಅಕ್ಕಿಯಲ್ಲಿ ಚಂದ್ರನ ಆಕೃತಿಯನ್ನು ಬರೆದು ಅದಕ್ಕೆ ನಾವು ಹೂಗಳನ್ನು ಇಟ್ಟು ಅಲಂಕಾರವನ್ನು ಮಾಡಿ ಪೂಜೆಯನ್ನು ಮಾಡಿ ನಂತರ ಉಪವಾಸವನ್ನು ಬಿಟ್ಟು ಊಟವನ್ನು ಮಾಡಬೇಕು. ಸಂಕಷ್ಟಹರ ಚತುರ್ಥಿಯ ದಿನದಂದು ಬೆಳಗ್ಗೆ ಗಣಪತಿಗೆ ಪೂಜೆಯನ್ನು ಮಾಡುವ ಸಮಯದಲ್ಲಿ, ಅಂದರೆ ಪೂಜೆ ಮಾಡೋದಕ್ಕಿಂತ ಮುಂಚಿತವಾಗಿ ಎಲ್ಲವನ್ನೂ ಕೂಡ ಸಿದ್ಧತೆಯನ್ನು ಮಾಡ್ಕೊಂಡಿರ್ತೀರಲ್ಲ, ಆ ಸಮಯದಲ್ಲಿ ಒಂದು ಲೋಟದಲ್ಲಿ ಸ್ವಲ್ಪ ಬಿಳಿ ಎಳ್ಳನ್ನು ಹಾಕಬೇಕು. ಲೋಟ ಅಂದರೆ ಸ್ಟೀಲ್ ಲೋಟವನ್ನು ತೆಗೆದುಕೊಳ್ಳಬೇಡಿ, ಗ್ಲಾಸ್ ಅಥವಾ ತಾಮ್ರ ಅಥವಾ ಹಿತ್ತಾಳೆದು ಲೋಟ ಬರುತ್ತಲ್ಲ, ಆ ಲೋಟವನ್ನು ತೆಗೆದುಕೊಂಡು ಅದರಲ್ಲಿ ಒಂದು ಎರಡು ಸ್ಪೂನಷ್ಟು ಬಿಳಿ ಎಳ್ಳನ್ನು ಹಾಕಬೇಕು. ಕಪ್ಪು ಎಳ್ಳಲ್ಲ, ಕಪ್ಪು ಎಳ್ಳು ಅಲ್ಲ, ಬಿಳಿ ಎಳ್ಳನ್ನು ಹಾಕಬೇಕು. ಬಿಳಿ ಎಳ್ಳನ್ನು ಹಾಕಿದ ನಂತರ ಆ ಲೋಟದ ಮುಕ್ಕಾಲು ಭಾಗದಷ್ಟು ಶುದ್ಧವಾದ ನೀರನ್ನು ಹಾಕಿ ಅದನ್ನು ಗಣಪತಿಯ ಮುಂಭಾಗದಲ್ಲಿ ಅಥವಾ ಗಣಪತಿಯ ಪಕ್ಕದಲ್ಲಿ ಇಟ್ಟು ನೀವು ದೀಪಗಳನ್ನು ಹಚ್ಚಿ ಗಣಪತಿಗೆ ಪೂಜೆಯನ್ನು ಸಲ್ಲಿಸಿ ಆ ದಿನ ಪೂರ್ತಿಯಾಗಿ ರಾತ್ರಿಯೆಲ್ಲ ಆ ಲೋಟದಲ್ಲಿ ಬಿಳಿ ಎಳ್ಳು ನೀರಿನ ಜೊತೆಗೆ ಹಾಗೇನೇ ಇರಲಿ. ನಾವು ಒಂದು ದಿನ ಪೂರ್ತಿಯಾಗಿ ಹಾಗೆ ಅದನ್ನು ಬಿಡುವುದರಿಂದ, ಗಣಪತಿಯ ಮುಂಭಾಗದಲ್ಲಿ ಇಟ್ಟು ಬಿಡುವುದರಿಂದ ಮನೆಯಲ್ಲಿ ಇರುವ ನೆಗೆಟಿವಿಟಿ ಹಾಗೆಯೇ ಮನೆಗೆ ಆಗಿರುವಂಥ ದೃಷ್ಟಿ ದೋಷಗಳು ಹಾಗೆಯೇ ನಿಮಗೆ ಆಗಿರುವಂಥ ದೃಷ್ಟಿ ದೋಷಗಳು ಎಲ್ಲವನ್ನೂ ಕೂಡ ಆ ಶುದ್ಧವಾದ ನೀರು ಮತ್ತು ಬಿಳಿ ಎಳ್ಳು ಹೀರಿಕೊಳ್ಳುತ್ತದೆ. ಆಗ ಮನೆಯಲ್ಲಿ ಪಾಸಿಟಿವಿಟಿ ಅನ್ನೋದು ಹೆಚ್ಚಾಗುತ್ತೆ. ಇನ್ನು ಮಾರನೇ ದಿವಸ ಅದನ್ನು ಆ ಲೋಟವನ್ನು ತೆಗೆದುಕೊಂಡು ಹೋಗಿ ಆ ಬಿಳಿ ಎಳ್ಳು ಮತ್ತು ನೀರನ್ನು ಯಾರೂ ತುಳಿಯದೇ ಇರುವಂಥ ಜಾಗದಲ್ಲಿ ಯಾವುದಾದ್ರೂ ಒಂದು ಮರ ಅಥವಾ ಗಿಡದ ಬುಡದಲ್ಲಿ ಅದನ್ನು ಹಾಕಿ ಹಿಂತಿರುಗದೆ, ಅಂದರೆ ಹಿಂತಿರುಗಿ ನೋಡದೆ ಮನೆಗೆ ವಾಪಸ್ ಬನ್ನಿ. ಈ ಒಂದು ಪರಿಹಾರವನ್ನು ಸಂಕಷ್ಟಹರ ಚತುರ್ಥಿಯ ದಿನದಂದು ಮಾಡಿ ನೋಡಿ, ಖಂಡಿತವಾಗಿಯೂ ಕೂಡ ನಮಗೆ ಅಂಟಿರುವಂಥ ದೋಷಗಳು ಕಳೆಯುತ್ತವೆ.